ಮಕ್ಕಳೇ, ಮಕ್ಕಳೇ, ಇವತ್ತು ನಾವು ನಮ್ಮ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಬಗ್ಗೆ ಇವತ್ತು ಪಾಠ ಕಲಿಯೋಣ. ಸಾವಿತ್ರಿಬಾಯಿ ನಮ್ಮ ನಿಮ್ಮೆಲ್ಲರಿಗೆ ಅಕ್ಷರ ಜ್ಞಾನವನ್ನ ಕೊಡುವುದಕ್ಕೆ ಸಿದ್ಧಳಾದವಳು. ಕಷ್ಟ, ನೋವ, ನಲಿವು ಎಲ್ಲವನ್ನ ಮೆಟ್ಟಿ ನಿಂತು ನಮಗೆ ಅಕ್ಷರವನ್ನ ಕಲಿಯುವುದಕ್ಕೆ ಇವತ್ತೆಲ್ಲರೂ ನೀವು ಸಾಕ್ಷಿಯಾಗಿದ್ದೀರಿ. ಹಿಂದೊಂದು ಕಾಲದಲ್ಲಿ ಹೆಣ್ಣು ಮಕ್ಕಳು ಶಿಕ್ಷಣ ಕಲಿಬಾರ್ದು, ಕಲಿತರೆ ಅಪರಾಧ ಅನ್ನತಕ್ಕಂಥ ನಿಟ್ಟಿನಲ್ಲಿ ಚಿಂತನೆಗಳು ಇದ್ದು, ಆದರೆ ಸಾವಿತ್ರಿಬಾಯಿ, ಜ್ಯೋತಿಬಾ ಫುಲೆಯವರು ಇರುವರು ಕೂಡಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಪಡೆಯುವುದಕ್ಕಾಗಿ ಶಾಲೆಯನ್ನು ತೆಗೆದರು. ಇವತ್ತು ನಾವು ನೀವು ಎಲ್ಲ ಶಾಲೆಯನ್ನು ಕಲಿಬೇಕಾದ್ರೆ ಆ ಜ್ಯೋತಿಬಾ ಫುಲೆಯವರ ಹಾಗೂ ಸಾವಿತ್ರಿಬಾಯಿಯವರ ಪುಣ್ಯ ಅಂತ ಮಕ್ಕಳೇ ನಾನು ನಿಮಗೆ ಹೇಳ್ತೀನಿ. ಮಕ್ಕಳು, ಹೆಣ್ಣು ಮಕ್ಕಳು ಶಾಲೆ ಕಲ್ತ್ರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಇಡೀ ಕುಟುಂಬ ಅಕ್ಷರಸ್ಥ ಆಗ್ತದ. ಯಾವುದೇ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕಾದ್ರೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮಗಿಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ನಮಗೆ ಭಾಗಿಯಾಗಲು ಅವರೇ ಅವಕಾಶವನ್ನು ಮಾಡಿಕೊಟ್ಟದ್ದಕ್ಕಾಗಿ ನಮ್ಮ ಇಂದಿನ ಘನ ಸರ್ಕಾರ ಹೆಣ್ಣು ಮಕ್ಕಳು ಶಾಲೆ ಕಲಿಯಲೇಬೇಕು, ಇಡೀ ಕುಟುಂಬ ಅಕ್ಷರಸ್ಥರಾದರೆ ದೇಶ ಸಮೃದ್ಧವಾಗ್ತದ, ದೇಶ ಪ್ರಜ್ಞಾವಂತರಾಗ್ತಾರ ಜನರು ಅನ್ನತಕ್ಕಂಥ ನಿಟ್ಟಿನಲ್ಲಿ ಸಾವಿತ್ರಿಬಾಯಿ ಫುಲೆಯವರು ನಮ್ಮ ನಿಮ್ಮ ಮುಂದೆ ಇರ್ತಕ್ಕಂಥವರು. ಹಾಗಾಗಿ ಯಾರು ಸಾವಿತ್ರಿಬಾಯಿ ಫುಲೆ ಅಂತಂದ್ರೆ ಮಕ್ಕಳೇ, ಇವರೇ ಸಾವಿತ್ರಿಬಾಯಿ ಫುಲೆ. ಎಲ್ಲರೂ ನಮನಗಳು ಸಲ್ಲಿಸ್ರಿ. ಇವರೇ ಸಾವಿತ್ರಿಬಾಯಿ ಫುಲೆ. ನಮ್ಮ ಶಿಕ್ಷಣಕ್ಕೆ ಇವತ್ತು ನೀವು ಶಾಲೆಯಲ್ಲಿ ಶಿಕ್ಷಣ ಕಲಿಯುವುದಕ್ಕೆ ಇವರೇ ಕಾರಣೀಭೂತರು. ಹಾಗಾಗಿ ಜೈ ಸಾವಿತ್ರಿಬಾಯಿ,
ಜೈ ಸಾವಿತ್ರಿಬಾಯಿ,
ಜೈ ಸಾವಿತ್ರಿಬಾಯಿ, ಜೈ ಜ್ಯೋತಿಬಾ ಫುಲೆ,
ಜೈ ಸಾವಿತ್ರಿಬಾಯಿ, ಜೈ ಜ್ಯೋತಿಬಾ.
ಹಾಗಾಗಿ ಇವರ ಬಗ್ಗೆ ಒಂದಿಷ್ಟು ನಾನು ಹೇಳಿದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಮಕ್ಕಳೇ, ಧನ್ಯವಾದ.